ಏ, ಏನ್ ಮಾಡಿದ್ಲಿ ಇವತ್ತು ಹೊಲ್ದಾಗ?
ಏನಿಲ್ಲ ರಾಜು. ಅವ
ಅಲಾ, ಇಲ್ಲಿ ಆಡ್ಮುಟ್ ಸೌಕಾರ ಬರತಾನ, ಎಂತ ಹಡಿಬಿಟ್ಟಿದಾನ ಗೊತ್ತೈತನ?
ಹಾಂ
ಒಟ್ಟು ಒಬ್ಬಂಗ ಒಂದ್ ರೂಪಾಯಿ ಸೋಲುದಿಲ್ಲ ಇವ.
ಹಾಂ ಹಾಂ ನೀ ವಿಚಾರ ಮಾಡಬೇಡ ರಾಜು, ಅವ್ನು ಕರ್ಕೊಂಡ್ ಬರೋದನ ನನ್ನ ಕುಡೈತೆ.
ಹೆಂಗಾರ ಮಾಡಿ ಇವ್ನ್ ಟೆಪ್ಪಿಗೆ ಹಾಕ್ಬೇಕಲ್ಲ ಇವತ್ತು. ಹಾ. ಹಾ, ತಗೊಂಬಾಣಿ ಅವಂಗ ಏನಾರ ಒಂದ್ ಐಡಿಯಾ ಮಾಡಿ ಅವ್ನ ರೊಕ್ಕ ಎಲ್ಲ ಬೋಳ್ಸೇ ಬಿಡು ಅವನು.
ಹಾಂ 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 ಆಯ್ತು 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 ಆಯ್ತು, ಕರ್ಕೊಂಬರ್ತಾನೆ ತಗೋ, ಅವ್ನು ಕರ್ಕೊಂಬರ್ತಾನೆ.
ಬಾ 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 ಬಾ.
ಅವ್ನು ಫೋನ್ ಹಾಕಿ ಸಾವ್ಕಾರ ಅಲ್ಲಿ ನಿಂತಾನ, ಏನು ಹೋಗಿ ಮಾತಾಡ್ಕೊಂಡು ಬಿಡೋನ್ ತಡಿ. ಅವ್ನು ಯಾಕೋ ಡಲ್ ಆಗೇ ನಿಂತಾನ ಸಾವ್ಕಾರ, ಯಾಕೆ ನಿಂತಾನೋ ಏನೋ ವಿಚಾರ ಮಾಡ್ತಾನೆ ತಡಿ ಒಂದ್ ಸ್ವಲ್ಪ. ರೊಕ್ಕ ಅದಾವು, ಎಲ್ಲ ಅದಾವು, ಏನಾರು ಒಂದು ಬಿಸ್ನೆಸ್ ಮಾಡಬಾರ್ದ? ಸುಮ್ಮನೆ ಯಾಕೆ ನಿಂತಾನೋ ಏನೋ ಸಾವ್ಕಾರ. ಹ್ಞೂ ಬೆಳಿಗ್ಗೆ ಚೊಕ್ಕ ಸ್ವಲ್ಪ ಒಂದು ನೋಡೋನ್ ತಡಿ, ಮಾತಾಡೇ ಬರ್ತಾನೆ ಅವ್ನ ಜೋಡಿ. ಯಾಕ್ರಿ ಸಾವ್ಕಾರ ಇಲ್ಲಿ ನಿಂತೀರಿ?
ಏ ಬರ್ಲಿ ಅನಿಮೆ, ಯಾಕ ದೂರ ಬಂದಿ?
ಏ ಇಲ್ಲೇ ಬಂದಿದ್ನಿ, ನಿಮ್ ನೋಡಿನ ನೆನಪಾತ, ಹಿಂಗ್ಯಾಕೆ ನಿಂತೀರಿ?
ಏನ್ ಬಿಡು ಮಾಡುದು ಬಿಡು ಹನುಮಂತ, ಮನಿ ಹಿಡಿದು ನಿಲ್ಲೋದಾಗೈತಿ.
ಹಾ
ಇಲ್ಲೇ ತೋಟ ಅದು ನೋಡ್ಕೊಂತಾನ. ಏನ ಬಿಸ್ನೆಸ್ ಎಲ್ಲ ಡಲ್ ಆಗ್ಬಿಟ್ಟಾವ. ಯಾವ ವ್ಯಾಪಾರ ಮಾಡಿದ್ರು ವಜ್ಜೆ ಆಗ್ಬಿಟ್ಟೈತಿ ಈಗ.
ಈಗೇನ್ರಿ ಮಾಯನ ಸೀಸನ್, ಹಾ ಬೇಕಾದಂಗ ನೋಡ, ಮಾಯನ ತೋಟ ಹಿಡ್ದ ಬೇಕಾದಂಗ ಹಣ್ಣು ಹರಡ್ದ, ಏನ್ ಬೇಕು ಈಗೆಲ್ಲ?
ಹಾ, ಮಾ
ಮೊನ್ನೆರ ಒಬ್ಬಗ ಮಾಯನ ಹಣ್ಣಿನ ತೋಟ ಕೊಡ್ಸೀನಿ.
ಮಾವಿನ ಹಣ್ಣಿನ ತೋಟ ಹಿಡಿದು ಬಿಸ್ನೆಸ್ ಮಾಡಿದ್ರೆ ಲಾಭ ಐತಂತೀಯ?
ಏ ಲಾಭ ಏನ್ರಿ, ಮ್ಯಾಲರ್ ಮ್ಯಾಲ ಮನಿ ಹಾಕ್ಸ್ಯಾನ, ಮೊನ್ನೆ ಒಬ್ಬ ಕೊಡ್ಸ್ಯಾನೆ.
ಹಾ
ಆ, ಸುಳ್ಳು ಹೇಳಿದ್ರ ಊರಾನ್ ಮಂದಿ ಹಾನಿ ಮಾಡಿ ಹೇಳ್ತಾನೆ.
ಹನುಮಂತ, ರೊಕ್ಕ ಬೇಕಾದಷ್ಟು ಹಾಕಾಕ್ ನಾ ಗಟ್ಟಿದನಿ.
ಹಾ
ಹೊಲ ಮಾತ್ರ ಕೊಡಿಸ್ಬೇಕು, ಹಣ್ಣು ಮಾತ್ರ ಶಿಸ್ತಿರ್ಬೇಕವು ಮಾವಿನಕಾಯ್ದು.
ಬಿಡ್ರಿ ಸೌಕಾರ ನೀವ.
ಅಂದಂಗ ಮಾವಿನ ಅನ್ನೋದು ಲೇಟ್ ಆಕೈತಿ ಬರುದೇ.
ನಾಲ್ಕು ದಿನದಾಗ ಹರಿದ್ ನಾಲ್ಕು ದಿನದಾಗ ಅಂತಂದ್ರ ನೀರಾಗ ತುರುಕಿದಿರ ಅಂದ್ರ ಹಣ್ಣ.
ಅಡ್ಡಿ ಇಲ್ಲ, ನಿನಗ ನಾನು ರೊಕ್ಕ ಕೊಡಾಕ್ ಗಟ್ಟಿ ಅದನಿ.
ಹ್ಮ್ ಹ್ಮ್
ತ್ವಾಟ ಬೇಕಲ್ಲ ನಮಗೀಗ ಮಾವಿನ ತೋಟ.
ಏ ಬರ್ರಿ, ಇಲ್ಲೇ ಐತಿ, ಇಲ್ಲೇ ಐತಿ, ಬರ್ರಿ ತೋರಿಸ್ತಾನೆ, ನಮ್ ದೋಸ್ತಂದ ಐತೆ.
ಹಾ ನೋಡಪ್ಪ ಹನುಮಂತ, ಮತ್ತ ನಿನ್ನ ನಿನ್ನ ಮತ್ತ ಚರ್ಮನ ಸುಲ್ತೇನೆ, ಮತ್ತ ಲೆಕ್ಕ ಪಕ್ ಬರ್ರಿ ಪಾರ್ದ್ರ.
ನಾನ ನೋಡ ನೂರ್ ಮಂದಿ ಕರ್ಕೊಂಡ ಮೇಳ ಮಾಡ್ತಾನೆ, ಇಂಥದ ಹಿರಿತನ ಮಾಡ್ತಾನೆ.
ಹಾ ಹಾ
ಬರ್ರಿ ನೀವು ಕೊಡಸ್ತಾನೆ ಬರ್ರಿ ನೀವು. ಇಂಥದ್ರಾಗೆಲ್ಲ ಭಾಳ ಶಾನೆ ಅದಾನ ಬರ್ರಿ ನಾವ ನಾನ ಬರ್ರಿ ನೀವು.
ಕೊಡಿಸ್ತೇವಲ್ಲ, ರೊಕ್ಕ ಹೋಗ್ಲಿ, ಮಾವಿನ ತೋಟ ಒಳ್ಳೆ ಮಾವಿನನ್ನ ಫುಲ್ ವ್ಯಾಪಾರ ನಂದಾಗಿರ್ಬೇಕು ಮತ್ತೆ.
ಆ, ಬರ್ರಿ ನೀವು. ಹಾ ಹ್ಮ್ ಏ ಬಿಡ್ರಿ ಬಿಡ್ರಿ ನೀವು. ಮೊನ್ನೆ ಒಬ್ಬ ಕೊಡ್ಸೇನ್ರಿ, ಮ್ಯಾಲರ್ ಮ್ಯಾಲ ಮೂರು ಬಿಲ್ಡಿಂಗ್ ಹಾಕ್ಯಾನ ನೋಡ್ರಿ
ಹಾ ಎರಡು ದಿನದಾಗ
ನಾಲ್ಕೈದು ದಿನದಾಗ ರೀ.
ಹಾಕಿದ ಮನಿ ತೊಗೊಂಡಿದ್ದಾನ ನೋಡು ಮರ ಅವ.
ಏ ಇಲ್ರಿ, ಹಾಕಿದ ಮನಿ ತಗೊಳಕ ಹುಚ್ಚಿರ್ತತನ್ರಿ ಅವಂಗ. ಅವನು ದೊಡ್ಡ ಸೌಕರ್ಯ ಇದ್ದ.
ಹಾ
ಮಾಯನ ನಿನ್ ತೋಟ ಕೊಡಸ್ತಿಂದ ಹಣ್ಣು ಹರದ ನೀರಾಗ ತುರುಕಿ ಹಣ್ಣು ಮಾರಿ ಮನಿ ಹಾಕ್ಸ್ಯಾನ್ರಿ.
ಹಾ.
It's the motherfucking D O double G. Snoop Dogg.
ಹಲೋ ರಾಜು, ಎಲ್ಲಿದೀವ? ನಿನ್ನೆ ಮಾತಾಡಿದ್ನಲ್ ಮತ್ತ ಕರ್ಕೊಂಡ್ ಬರತಂತ ತಡಿ. ಹಾ, ಆ ಕಡೆ ಹೊಲ ಕಡೆ ಬಂದ್ಬಿಡ, ಕರ್ಕೊಂಡ್ ಬಂದ್ಬಿಡ್ತಾನೆ. ಹಾ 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 ಆಯ್ತು ಆಯ್ತು ಆಯ್ತು. ಹಾ ತಗೋರ ಫೋನ್ ಹಚ್ಚೇನೆ, ಬರ್ರಿ ಹೋಗೋಣ ಆ ಕಡೆ.
ಏನ ನಿನ್ನೆ ಮಾತಾಡಿಯ?
ಏ ದಿನ ಅದ ಯಾವಾರ್ದಾಗ ಇರ್ತೇವ್ರಿ ನಾವ.
ಅಂದ್ರ ನನ್ನ ಸಲುವಾಗಿ ನಿನ್ನೆ ಹೊಲ ಹೇಳಿನ?
ಹ್ಞೂನ್ರಿ,
ಭಾಳ ಶಾಣೆಪ್ಪ ನೀ.
ಭಾಳ ಮಂದಿ ಹೇಳ್ಯಾವ್ರಿ ಹಂಗೆಲ್ಲ. ಬರ್ರಿ ಬರ್ರಿ, ಇಲ್ಲೇ ನೋಡ್ರಿ ಮಾವಿನ ತೋಟನು ಇದೆ ಇದೇ ಐತಿ, ಹೋಗ್ಬಿಡು ಬರ್ರಿ ರಾಜು ಅವ್ರ.
ಇವ್ರನ್ಪ
ಹಾ ಇವ್ರ್ರಿ.
ಅಂದ್ರೆ ಎಲ್ಲ ಹೇಳಿಯಲ್ಲ?
ಹಾ ಹಾ ಹೇಳಿಟ್ಟನೆ ಸಾವ್ಕಾರ್ಗ, ಅಲ್ಲಿ ಕರ್ಕೊಂಡ್ ಹೋಗಿ ಮಾತಾಡೋಣ ನಡಿ.
ಹಾ ಹಾ
ಹೊಲ ಇವ್ರದ ಇದು?
ಹಾ ಹೊಲ ಇವ್ರದ್ರಿ.
ಇದೇನು ಮಾವಿನ ತೋಟ?
ಹಾ ಇದ ನೋಡ್ರಿ,
ಮಸ್ತ್ ಹಾಕ್ಯಾವ್ರಿ ಮಾವಿನಕಾಯಿ.
ಅಬ್ಬಾ ಅಡಿಲ್ಪ ಮಾವಿನಕಾಯಿ.
ನಾವ ಇಂತಾದ ಕೊಡಸ್ತೇವ್ರಿ ಯಾರಿಗಾದ್ರು.
ಒಟ್ಟ ನಿಮ್ಗ ಟೆಪ್ಪಿಗೆ ಹಾಕಾಕ, ತಲಿ ಹೊಡ್ಯಾಕ ಅಲ್ಲ, ಅಂದ್ರೆ ಉಪ್ಪಿನಕಾಯಿ ಹಾಕಾಕ, ಮತ್ತೀಗ ಬ್ಯಾರೆ ಇದಕ್ಕದು ಕಳ್ಸಾಕ
ಹಾ
ಹ್ಮ್
ಮಸ್ತ್ ಹೇಳಿ ಮಾಡ್ಸಿದಂಗ ಅದಾವ್ರಿ.
ಸಾವ್ಕಾರ ಯಾಡದನ ನೀವು
ಇವ
ಗಿಡ ತುಂಬಾ ಹಾಕ್ಯಾರಿ, ಗಿಡ ತುಂಬಾ.
ಯಾ
ಎಲಿನ ಎಲಿನ ಕಡಿಮೆ ಮತ್ತಿವ ಕಾಯ ಬಾಳ ಜಾಸ್ತಿ ಹಾಕ್ಯಾವ.
ಬರೇ ಕಾಯರಿ.
ಯಾರ್ಲ ಅವ್ರ ಬಾಯಿ ತೋಟ ನೋಡಕ್ ಬಂದವ್ರ? ಯಾರವ್ರ? ರಾಜು.
ನಾನ್ ಬೇಚಿಗವ
ಅಯ್ಯೋ, ಈ ಹೆಣ್ಮಗಳು ಯಾರ?
ಇದಲ್ಲ ನಮ್ ಸಿಗೋ ಹೇಳ್ಬಿಡ್ತಾನೆ ನಾವು ಏನಾರ ಕರ್ಕೊಂಡ್.
ಹೌದನ? ಹೌದು.
ನಾನ ಬೇಚಿಗವ. ಅವ ಇಲ್ಲೇ ನಮ್ಮ ಮಾವವ, ಬಾಜು ಅನ್ನವ ಹಂಗ ಮನಿಗ್ ಬಂದಿದ್ದ.
ಹ್ಮ್
ಹಿಂಗ ಹೊಂಟಾಗ ಮಾವಿನಕಾಯಿ ನೋಡಿದವ. ಆ ಕಡೆ ಎಲ್ಲಾ ಬರ್ಗೆಟ್ ಬಿಟ್ಟಾರ ಅವ್ರೆಲ್ಲ, ಮಾವಿನಕಾಯಿ ಅದು ನೋಡಿಲ್ಲ ಅವ್ರ. ಅದಕ್ಕ ಇವೇನಿವು ಅಂತೇಳಿ ನೋಡಾಕ್ ಬಂದಿದ್ದ.
ಹ್ಮ್
ಹಂಗ ನಮ್ದ ತೋಟ ಬ್ಯಾಗ ಇದೆ ತೋಡ್ಕೊಂಡ ಒಂದ್ ಸ್ವಲ್ಪ ಒಂದ್ ಕಾಯಿ ತಿನ್ನಕ್ ಕೊಟ್ರ ಆತ ಅಂತೇಳಿ ಕರ್ಕೊಂಡ್ ಬಂದಿದ್ ನಿಮ್ಮ.
ಯಾವ್ಯಾವಾರ ಬಂದು ಏನೇನಾರ ಮಾಡಿ ಕೈ ಇಟ್ಟಿಟ್ಟು ಹರಾರ್ದು ದಾರಿ ಹೊಲ ಆಕೈತಿ ನೋಡ. ಕಾಲ್ಮಾರ್ ತಗೊಂಡ್ ನಿಲ್ಲು ಹಂಗ ಮಾಡ್ಬೇಡ್ರಿ. ಯಾರು ನೋಡವ್ರ ಚಂದಾಗಿ ಹೇಳಿ ಕಳ್ಸುದ್ ಮಾಡ.
ಇಲ್ಲ ಅಳ, ಇಲ್ಲ ಇಲ್ಲ ಅಳ ಬೇಚಿಗವ. ಇಲ್ಲ ಇಲ್ಲ, ನಮ್ಮ ಮಾವ ತಗೋಬೇ ಅವ.
ಹಾ, ಇಲ್ಲದ ಮಾಡ್ಬೇಡ.
ಒಂದ್ ಒಂದ್ ಕಾಯಿ ಕೊಡ್ಲಾ ಬೇ ಅವಂಗ?
ಯಾರ್ ನೋಡ ಕೊಡ್ ಮತ್ತೆ ಕರ್ಕೊಂಡ್ ಬಂದಿ ಹೊಲ್ಮಟ ಅಂದ್ರ.
ಅಂದ್ರ ನನಗವ ರೊಕ್ಕ ಕೊಡೋದೈತಿ.
ಹಾ ಹಾ ಹಾ
ಒಂದ್ ಒಂದ್ ಕಾಯಿ ಕೊಟ್ಟಂಗ್ ಮಾಡಿ ಕಸ್ಕೋತೇನತ್ತ.
ನೋಡ್ ನೋಡ ನೋಡ, ಅಗಡ ತಿಗಡಿ ಹರಿಬೇಡ್ರಿ ಕೈ ಇಟ್ಟಿಟ್ಟ.
ಹಾ ಇಲ್ಲ ಇಲ್ಲ ಬೇ, ಇಲ್ಲ ಇಲ್ಲ ಬೇ.
ಹಾ, ದಾರಿ ಹೊಲ.
ಹಾ ಬೇ, ಹಾ ಬೇ, ಹಾ ಬೇ.
ಏ ಆ ಹೆಣ್ಮಗಳ ತಿಳಿವನ್ನಲ್ಲ ನೋಡು, ಮತ್ತೆ ತಗಲ್ ಹಿಡ್ದಿತ್ತ.
ಏನ್ ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಾನ್ ಚಪಾತಿ ಐತೆ.
ಹಾ ಮತ್ತ ಅವೇನ ಹೇಳೇನ್ ಹೇಳೇನ್ ಅಂತಾನ.
ಇಲ್ಲ ಇಲ್ಲ, ನಮ್ ಸಿಗವಾಕಿ
ನೀ ತಲೆ ಕೆಡ್ಸ್ಕೊಬೇಡ್ರಿ.
ಹಾ
ನಾ ಇಲ್ಲೇ ಇವು ಹೊಲ ತೋರ್ಸಾಕ್ ಬಂದೇನಿ.
ಹಾ
ಹೊಲ ಇದನ್ ತೊಗೊಳತ್ತಾರ ಅವ್ರು, ಎಲ್ಲ ಗುತ್ತಿಗೆ ಹಿಡಿತಾರ, ಮಾವಿನಕಾಯಿ ಉಪ್ಪಿನಕಾಯಿ ಮಾಡಾಕ್ ಬಂದಾರ ಅವ್ರ ಅಂತ ಎಲ್ಲ ಹೇಳೇನಿ. ಹ್ಞೂ ಅಂದಾಳ, ಎಲ್ಲ ಒಪ್ಪಿಗೆ ಐತಿ.
ಮತ್ತ ಅವ್ರನ್ನೂ ಕರ್ದ್ ಬಿಡಲ್ಲ ಮಾತಾಡಕ.
ಇಲ್ಲ, ಆಕಿ ಈಗ ಒಂದ್ ಸ್ವಲ್ಪ ಕಿವಿ ಕೇಳೋದಿಲ್ಲ, ಆಕಿಗೆ ಮನ್ಯಾಗ ಹಿರಿತನ ಕೊಟ್ಟಿಲ್ಲ, ಅದಕ್ಕೆ ಎಲ್ಲ ಹಿರಿತನ ನನ್ನ ಕೈಯಾಗ ಐತಿ.
ಹಾ ಹಾ ಹಾ
ಆಕಿಗೆ ಏನಿಲ್ಲ, ನೀವು ಕೊಟ್ಟಿರ್ತೀರಲ್ಲ ರೊಕ್ಕ, ಹೋಗೋದು ಕೊಡೋದು ಎಣಸ್ಕೋತಾಳ ಅಷ್ಟ, ಮುಗೀತು.
ಹಾ ಮತ್ತ ಹಂಗಾರ ವ್ಯವಹಾರ ಮಾತಾಡ್ಬಿಡ್ರಿ ಅಲ್ಲ.
ಯಾವಾಗ ಇಲ್ಲೇನ್ ಬೇಡ, ಆ ಕಡೆ ಹೋಗು ನಡಿ, ನಮ್ಮ ಅಡ್ಡಕ್ಕೆ ಹೋಗೋಣ, ಅಡ್ಡಕ್ಕೆ ಹೋಗಿ ಅಲ್ಲೇ ಮಾತಾಡೋಣ್ರಿ ಎಲ್ಲ.
ಇಲ್ಲೇನ ವ್ಯಾಪಾರ ಬೇಡ, ಅಲ್ಲೇ ಮನೆ ಕಡೆ ಹೋಗು. ಹಾ
ಯಾ ಆಟ?
ಆ ಅಡ್ಡ ನಮಗ
ಅಡ್ಡೆ ಅಡ್ಡೆ ಅಂತ ಐತ್ರಿ ಅಲ್ಲೊಂದು ಅಡ್ಡೆ.
ಹಾ
ಹಾ ಅಡ್ಡ ಅಲ್ಲ ಅಡ್ಡೆ.
ಅಂತೇಳಿ ಒಂದು ಅಡ್ಡೆ ಮಾಡ್ತೇವ್ರಿ ನಾವ.
ಹ್ಮ್
ಹಾ ನಿಮ್ಮಂತಾರ ಬಂದಿರ್ತಾರಲ್ರಿ ಅಲ್ಲಿ ಅಡ್ಡೆ ಮಾಡಿರ್ತೇವೆ.
ಅಲ್ಲಿ ನಮ್ಗೆ ಶುಭ ಐತಿ, ಹಂಗಾಗಿ ನಾವ ಕಂಟಿನ್ಯೂ ಅಲ್ಲೇ ಮಾಡ್ತೀವಿ ಕೆಲಸ.
ಹನುಮಂತ ನೋಡ್ಪ ಮತ್ತ ಮರ.
ಸೌಕಾರ ಹಣ್ಣು ನೋಡ್ಕೊರ್ರಿ.
ಹನುಮಂತಣ ಜಾಸ್ತಿ ಮಾತು ಬೇಡ, ನಂಬಿಕೆ ಇಲ್ಲ ಅಂತಂದ್ರೆ ಈಗ ವ್ಯವಹಾರ ಕುಣ್ಸೋದು ಬೇಡ.
ಹಾ ಹಾ ಏ ಅದನ್ನೆಲ್ಲ ತಲೆ ಕೆಡ್ಸೋಡ, ನಮ್ ಸೌಕಾರವ.
ಅಲ್ಲ ಬೇಡ, ಮತ್ತ ಅವ್ನ ನಂಬಿಕೆ ಇಲ್ಲ ಅನ್ನತಾನ ಸುಮ್ಮನೆ ಬೇಡ, ಕ್ಯಾನ್ಸಲ್ ಮಾಡ್ರಿ.
ಏ ಅದಕ್ಕಲ್ಲೋ ಮರ, ಅಣ್ಣ ಚಲೋ ಐತಿ, ನೀನ ನೋಡ್ಪ ಮತ್ತ ಎಲ್ಲ ನಿನ್ ಕೈಯಾಗ ಅಂತ ಹೇಳೇನ್ರಿ.
ಏ ನಮ್ ಸೌಕಾರವ. ಸೌಕಾರ ನೋಡ್ರಿ
ಹಂಗಾದ್ರೆ ನೋಡ್ರಿ,
ಸೌಕಾರ ಸುಳ್ಳು ಹೇಳಿರಿ ಇವ್ನ ಮ್ಯಾಲ ಹಣ್ರಿ.
ಹಾ
ಈ ಹಣ್ಣು ಭಾರಿ ಹಣ್ರಿ, ಎರಡ ದಿನ ನೀರಾಗಿಟ್ರ ಹಣ್ಣ ರೀ.
ಆ ಬರ್ರಿ ಬರ್ರಿಪ್ಪ ಹಂಗಾರ ಮಾತಾಡೋಣ.
ಹ್ಮ್ ಹ್ಮ್ ಬರ್ರಿ ಅಲ್ಲೇ ಮಾತಾಡ್ಬಿಡು ಬರ್ರಿ.
ಒಂದೇ ಸಲ ಹಣೆ ಹಾಕಿದ್ ಸ್ಕೂಲ್ ಒಟ್ಟು ಓದ್ತೀವಿ ನಾವು.
ಇದಾನ ನಿಮ್ಮ ಅಡ್ಡ?
ಹಾ ಇದ ನೋಡ್ರಿ ಇದ
ಹಾ ಬಾ ಬಾ.
ಅಲ್ಲ
ಕುಂದ್ರಿ ಸೌಕಾರ. ತಡ್ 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 ತಡ್ರಿ.
ಇರ್ಲಿ ಬಿಡು ಹನುಮಂತ, ಇರ್ಲಿ ಬಿಡು.
ಹಾ
ಏನ್ ಕುದುರಿ ಏನ್ ತಾನ ಕಾರು ಇದೆ ಇವ್ರದಾನ ಇದೆ.
ಹ್ಞೂ ರೀ ಇವ್ರದಾರಿ ಸೌಕಾರ, ಇವ್ರದಾರಿ.
ಆ ಇವ್ರು ದೊಡ್ಡ ಕುರ್ಚಿ ಇದ್ದಂಗ ಆತ್ ಬಿಡಂಗಾರ.
ಏ ಭಾರಿ ಅದಾರ್ರಿ.
ಈಗ ಮತ್ ಹೆಂಗ ಮಾವಿನ ತೋಟದ್ ನೋಡ್ಕೊಂಡ್ ಬಂದಿದ್ ರೇಟ್ ಮಾತಾಡ್ಬಿಡಲ್ಲ.
ಮಾತಾಡೋಣಲ್ರಿ, ಯಾರು ಬೇಡ ಅಂತಾರ? ದಿನಕ್ಕೆ ಇಪ್ಪತ್ತು ಆಟ ಮುಗಿಸ್ಕೊಡ್ತೇವೆ, ನಿಮಗೊಂದು ಆಟ ಮುಗಿಸ್ಕೊಡೋದೇನು?
ಹೇಳ ಹೇಳ ಏನಂತ ಹೇಳವ್ರನ್ನ ಮತ್ತೆ.
ಹೇಳ ಹೇಳ ಹೇಳುವ ರಾಜು.
ಏನ್ ಮಾತಾಡಿಪ್ಪ ನೀವ?
ನಾ ಏನ ಮಾತಾಡಕ ಇಪ್ಪತ್ತು ಲಕ್ಷ ರೂಪಾಯಿ ಹೇಳ ನೋಡ.
ಆ
ಸೌಕಾರ ಒಮ್ಮಕ್ಲೆ ರಾವಾಗಿ ಅಂತೀರಿ ನೀವು.
ಖರೀದಿ ಅಲ್ಲ
ಕರಿದಲ್ರಿ ಹಣ್ಣಿಗೆ ರೀ ಸೌಕಾರ.
ಭಾಳ ಆಗ್ತದ.
ಹೇಳ್ರಿ ರಾಜನ್ ಕೇಳ.
ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಒಂದ್ ಲಕ್ಷ ರೂಪಾಯಿ ಕೊಡ್ತಾನೆ ನೋಡ.
ಏನ್ ಸೌಕಾರ?
ನೋಡ್ರಿ ಸೌಕಾರ, ಅವ ಒಟ್ಟ ವ್ಯವಹಾರ ಧ್ಯಾನ ಇಲ್ಲ ಅವಂಗ. ಇದೇನು ಗುತ್ತಿಗೆ ಐತಲ್ಲ, ಇಷ್ಟು ತೋಟದ್ದೆಲ್ಲ ಗುತ್ತಿಗೆ ಐದು ಲಕ್ಷ ರೂಪಾಯಿ ಮುಗಿತೈತ್ರಿ ಅದು. ನಾವ ಕಾಯಮ್ಮ ಎಲ್ಲ ಎಂಟು ಎಂಟು ಲಕ್ಷಕ್ಕೆ ಮುಗಿಸ್ತೇವೆ. ಹನುಮಂತನ ಹಿಡ್ಕೊಂಬಂದ ಅಂತೇಳಿ ನಿಮ್ಗೆ ಐದು ಲಕ್ಷಕ್ಕೆ ಹೇಳಿ ಹ್ಞೂ ಅಂದ್ರೆ ಕುಂಡ್ರಿಸ್ಬೋದು, ಇಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡ್ಬೋದು.
ನೀವು ಹೇಳುದೊಂದು ಮಾಡೋದೊಂದು ಮರ, ಮೇನ
ಕೊಡಾಂಬುಡಿ
ಸೌಕಾರ
ನಮ್ಮ ಬಿಪಿನೇ ಇರಿಸ್ತೀಯಲ್ಲ
ಎಲ್ಲಿ ತಗೋರಿ, ಅವ ಮೊನ್ನೆ ಹೊಲ ಖರೀದಿ ತಗೊಂಡಾನ್ರಿ.
ಸೌಕಾರ ಇದನ್ ತೋಟದಾಗ ನೀವು ಬೇಕಾದಂಗ ಗಳಿಸ್ಕೋಬೋದ್ರಿ. ಹ್ಞೂ ಅಂದ್ ಬಿಡ್ರಿ
ಇದ್ರಾಗ ಮಾತ್ರ
ಇವ್ ಮತ್ತು ಉಣ ಅಂತಾನಲ್ಲೇ, ಅದು ಒಂದಿಷ್ಟು ಮಾವಿನಕಾಯಿ ಕಂಡಾವು, ಅದಕ್ಕೆ ಹೂ ಅಂದ್ಬಿಡುದನೆ.
ಸೌಕಾರ. ಇಷ್ಟು ಗಿಡ ಎಲ್ಲ ಹಂಗದಾವ್ರಿ. ಎರಡ ದಿನ ನೀವು ಎರಡ್ ದಿನಕ್ಕಂದ್ರ ಹಣ್ಣರಿ ಅವ.
ನೋಡ್ರಿ ಕಾಕಾರ, ಇದ್ರಾಗ ಮಾತ್ರ ಹೆಂಗೆ ಐತಿ ಗೊತ್ತೈತನ, ಉಪ್ಪಿನಕಾಯಿ ಮಾತ್ರ ಭಾರಿ ಇರ್ತೈತ್ರಿ.
ಯಾವ ಉಪ್ಪಿನಕಾಯಿ ಗಿಪ್ಪಿನಕಾಯಿ ಮರ, ಇವ್ ಏನ ಮಾವಿನ ಹಣ್ಣಿನ ಹಡ ಹಾಕುನು ಮಾರುನು ಅಂತಂದ ಬಂದೇವಿ.
ಹಾ ಅಲ್ಲ ಮಾಯಿನ್ ಇಲ್ಲಿ ಹೇಳ್ತೇನೆ ಕೇಳ್ರಿ, ಇಲ್ಲಿ ಉಪ್ಪಿನಕಾಯಿ ನೀವು ಕಾಯಿ ಯೂಸ್ ಮಾಡಿದ್ರೆ ಉಪ್ಪಿನಕಾಯಿ ಮಾಡ್ಕೋಬೋದ್ರಿ.
ರಾಜು
ನೀವು ಹಣ್ಣು ಮಾಡಿರಂತ ಇನ್ನೂ ತುಟ್ಟಿ ಐಕ್ಯಾವ. ಒಂದು ಬಿಟ್ಟು ಒಂದು ನಿಮ್ಗೆ ಉತ್ಪನ್ನ ಐತಿ. ನೀವು ಐದು ಲಕ್ಷ ರೂಪಾಯಿ ಶಾಣೆತನ ಮಾಡಿ ಇದನ್ನ ಕ್ಯಾನ್ಸಲ್ ಮಾಡ್ಕೊಂಡ್ರೆ ಅಂದ್ರೆ ಇಪ್ಪತ್ತು ಲಕ್ಷ ರೂಪಾಯಿ ಒಂದು ಲಾಭದ ನಿಮ್ಗೆ ಹೇಳ, ನಿಮ್ಗೆ ಇಪ್ಪತ್ತು ಲಕ್ಷ ರೂಪಾಯಿ ಕಳ್ಕೊತೀರಿ ನೀವು.
ಹಾ
ಎರಡು ಲಕ್ಷ ಕೊಡ್ತಾನೆ ನೋಡಪ್ಪ.
ಸೌಕಾರ ಕುಂದಿರ್ರಿ ಕುಂದಿರ್ರಿ.
ನಿಮ್ಮ ಬೇಡ, ನೀ ಯಾವ ಕರ್ಕೊಂಡು ಬಂದ ಎರಡ್ ಲಕ್ಷ ಅಂದ್ರೆ ತಡೆ ಆತಂತ ಮಾಡ್ಯಾನ.
ಏ ಕುಂತಾರ ಕುಂದ್ರಿ ಸೌಕರ. ಏ ಸೌಕರ
ತೊಂತೇನು ಅಲ್ಪ
ನಾಲ್ಕು ಲಕ್ಷ ರೂಪಾಯಿ ಮುಗಿಸ ನೋಡ್ರಿ. ಇದ್ರ ಮಿಕ್ಕಿ ಒಂದು ರೂಪಾಯಿನೂ ಕಮ್ಮಿ ಆಗೋಲ್ಲ.
ಹ್ಞೂ ಅಂದ್ಬಿಡ್ರಿ ಸೌಕರ, ಹ್ಞೂ ಅಂದ್ಬಿಡ್ರಿ, ಲಾಭ ಐತೆ.
ಹ್ಞೂ ಅಂದ್ರೆ ಕುಂದಿರ್ತಾನೆ, ಇಲ್ಲ ಅಂದ್ರೆ ಎದ್ದೋಕೇನಿ.
ನೀವು ಹರ್ಕೊಂಡ ಹರ್ಯಾಕ ಆಳಿನ ಹಸ್ತಾನ ನಾನ, ಹೊಳ್ಳಿ ನೀರಾಗ ಗಿಡಾಕ ಹಸ್ತಾನೆ.
ನಮಗ್ ಲಾಸ್ ಮಾಡ್ಕೊಂಡು ನಿಮಗ್ ಲಾಭ ಕೊಡುವಷ್ಟ ನಮ್ಗೇನಿಲ್ಲ. ನಾವು ಮತ್ತೆ ಇನ್ನೊಬ್ಬಂಗಾದ್ರೂ ಕೊಡ್ತೇವೆ.
ಹ್ಮ್
ಮೂರ್ ಲಕ್ಷ ನೋಡಪ್ಪ ಲಾಸ್ಟ್ ಮೂರ್ ಲಕ್ಷ
ಹ್ಞೂ ಅಂದ್ರೆ ಲಾಸ್ಟ್ ನಾಲ್ಕು ಲಕ್ಷ ರೂಪಾಯಿ ಆಗೋದಿಲ್ಲ ತಗೋರಿ.
ಅಲ್ ಸೌಕರ ಬಂದಾರ ಬರ್ರಿ ಇಲ್ಲೇ.
ಬಿಡ್ರಿ. ಏ ಬೇಡ ಬಿಡ, ನೀವು ಮಾತಾಡ್ಕೋರಿ.
ಏ ರಾಜು, ಎತ್ತಿಗೆ ಹಾಕೊಂಡು ಅಂತೇಳಿ ನಿನ್ಯಾರ ಮಾತಾಡೇವಿಲ್ವ?
ಹ್ಮ್
ಬಂದಿದ್ದು ಕಳ್ಕೋದ್ ಬೇಡ, ಹ್ಞೂ ಅಂದ್ ಬಿಡ, ಏನಾರ ಮಾಡಿ ಬಂದಿದ್ ರೊಕ್ಕ ತಕೊಂಡ್ಬಿಡೋಣ.
ಹಂಗಲ್ಲಲ್ಲಿ, ಹಂಗಲ್ಲ, ಹಿಂಗಟ್ ಹಿಂಗಟ್ ಮಾತಾಡಕ ಇನ್ನೊಂದ್ ಲಕ್ಷ ಏರಿಸ್ತಾನ ಅಂತೇಳಿ ನಂದಿತ್ತ. ಮತ್ ನಂಗೇನ್ ಗೊತ್ತ ಅವಷ್ಟು ಕಂಜೂಸ್ ಸುಳೆ ಮಗ ಅದಾನ ಅಂತೇಳಿ.
ಇರ್ಲಿ, ಹಂಗದು ಮಾತಾಡ್ಬೇಡ, ದೊಡ್ಡ ಸೌಕಾರ ಅವ.
ಹೋಗ್ ಹೋಗಿ ಕರ್ಕೊಂಡ್ ಹೋಗ್ ಹೊಂಟಾನ, ಹೋಗ್ ಹೋಗು ಹೋಗು.
ತಡಿ ತಡಿ ಕರ್ಕೊಂಡ್ ಬರ್ತಾನೆ. ಸೌಕಾರ ಬರ್ರಿ ಇಲ್ಲೇ, ಬರ್ರಿ
ನಿನ್ ಕೂಡ ವ್ಯವಹಾರ ಮಾಡ್ಯಾನ ಏನ ನಿನ್ನ ವ್ಯಾಪಾರ ಮಾಡಾಕತ್ತಾನ, ಲಾಭ ಮಾಡಿ ಕೊಡ್ತಾನೆ ಅಂದ ನಮ್ಮನ್ನ ಮನ್ ಕೊಡವನಿ.
ಇಲ್ಲಿ ಬರ್ರಿ, ಹಂಗ ಇರುದ ಬರ್ರಿ ಬರ್ರಿ ಸೌಕಾರ ಬರ್ರಿ ನೀವು. ಕುಂದ್ರಿ ಕುಂದ್ರಿ ಕಡೆ
ಏ ನಿನ್ನ ಬ್ಯಾಡ ಇದೆ ಏನಾತೀಗ?
ಕುಂದ್ರಿ ಸೌಕಾರ. ಈಗ ನೀವ್ ಹೇಳಿದ್ಕ ಅವ್ರು ಹ್ಞೂ ಅಂತಾರ, ಮುಗಿಸಿ ಬಿಡ್ರಿ, ಲಾಭ ಐತೆ, ಬಾಳ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ.
ಈಗ ನೋಡಪ್ಪ ಬಂದೈತ್ಯಾ, ನಾಳೆ ಬರ್ತೇನೆ, ನಿಮ್ಗೊಂದ್ ಐವತ್ ಸಾವಿರ ರೂಪಾಯಿ ಕೊಡ್ತೇನೆ.
ಹ್ಮ್ ಹಾ ಹಾ ಹಾ
ಅವ್ರು ಸಿಗವಂದ್ರಲ್ಲ, ಅವ್ರ ಕೋಡ್ ಅಂದ್ರ ಕೊಡ್ತೇನೆ ನೋಡ.
ಅವೆಲ್ಲ ಜಬತ್ರಿ ಅದಲ್ರಿ ಅದಕ್ಕ.
ಇಲ್ಲ ಇಲ್ಲ ಮಾತಾಡ್ಕೊರಿ ನೀವು, ಅವ್ರ ಕೋಡ್ ಅಂದ್ರ ಕೊಡ್ತೇನೆ.
ಎಲ್ಲಿ ಒಲಿಪ್ಪ ಇವ ಹಾಕಿದೊಂದ್ ತಗಲಾಕಿ ಹೋದ್ನಲ್ಲ ನಮಗ ರಾಜು.
ಏ ಬಿಡನಿ, ಅದ್ರ ಚಿಂತಿನ ಬಿಡಿ. ಅಕ್ಕಿದನ ಅಕ್ಕಿ ವಿಚಾರ ಬಿಟ್ಟೆ ಬಿಡಿ.
ಹಾ
ನೀನ್ ಆಕಿ ನಾ ಸುದ್ದ ಮಾಡ್ತಾನೆ. ಆಕಿ ಏನ್ ಹೇಳ್ಬೇಕು ನಾ ಅದನ್ನ ಹೇಳ್ತಾನೆ.
ಹಾ ಆಯ್ತು ಬಾ ಹಂಗ್ರ, ಬಾ ಬಾ ಬಾ
ತಲೆನ ಕೆಲಸ ಹಾಕೋಬಿಡ ಬಾನಿ ನಡಿ. ಹೇಳ ಬಂದ್ ಸಿಗವ ಸಿಗವ, ನೀ ಇಲ್ಲಿ ನಿಂತೇನ?
ಓ ಹ್ಞೂ ಹೇಳಪ್ಪ. ಯಾಕ?
ನಂಗ ನಿನ್ ಕಡೆ ಒಂದ್ ಕೆಲಸ ಆಗ್ಬೇಕಾಗಿತ್ತ.
ಹ್ಞೂ ಹೇಳ.
ಅವ ನಿನ್ ಕರ್ಕೊಂಡ್ ಬಂದಿದ್ದಲ್ಲ ನಮ್ಮ ಮಾವ, ಬಾಳ ಹಡಿಬಿಡ್ ಸುಳಗಂಡದನ.
ಹಾ ಹೌದು. ಯಾಕ
ಏನ್ ಮಾಡಿದ್ರು ನನ್ ರೊಕ್ಕನ ಕೊಡುವಾಗ್ತಾ ಇರಲ್ಲ.
ಯಾಕ ಎದ್ರ ಸಂಬಂಧ?
ಒಟ್ಟ ಬರೋಬ್ಬರಿ ಎರಡ್ ಲಕ್ಷ ರೂಪಾಯಿ ಕೊಡ್ಬೇಕಾಯ್ತು ನನಗವ.
ಹಾ
ಆ ಹಂಗೋಟ್ ಹಿಂಗೋಟ್ ಹಂಗೋಟ್ ಹಿಂಗೋಟ್ ಮಸಾಜ್ ಮಾಡಿ ಈಗ ಒಂದ್ ಲಕ್ಷ ರೂಪಾಯಿ ಹ್ಞೂ ಅನ್ಸೇನ್ಯಾಗ ಅವಂಗ.
ಹಾ ಹಾ ಹಾ
ನಿನ್ನೆ ಬಂದ ಕೊಡಾಕಂತ ಬಂದಿದ್ದ ಅವ.
ಹಾ
ಅವ ಒಟ್ಟ ನಿಮ್ ಮನ್ಯಾಗ ಯಾರು ದೊಡ್ಡಾರದಾರಲ್ಲ ಅವ್ರ ದೊಡ್ಡವ್ರ ಕರ್ಕೊಂಬ ಅಂತ ಅವನತಾನ.
ಹಾ ಹಾ
ಅದಕ್ಕ ನಾನ ನಮ್ಮ ಮನ್ಯಾಗ ದೊಡ್ಡಾರ ಸಣ್ಣಾರ ಯಾರಲ್ಪ, ನಮ್ ದೊಡ್ಡಾರ ಅಂತಿದ್ದಾಗ ನಮ್ ಸಿಗೋ ಒಬ್ಬೇಕೆ ಆಕೆ ನಮಗ್ ದೇವ್ರ ಅಂತೆಲ್ಲಾ ಹೇಳನ್ಯಾಗ.
ಹಾ ಹಾ ಹಾ
ಆ ಅವ ಬರ್ತಾನ, ಬಂದ ಅಂದ್ರ ಸ್ವಲ್ಪ ರೊಕ್ಕ ಕೊಡಂತ ಹೇಳ್ಬಿಡ್ನಿ ಸಾಕಷ್ಟ.
ರೊಕ್ಕ ಕೊಡಿಸ್ಬೇಕ ನಿನಗ?
ಹಾ ಕೊಡಸ್ಬೇಕಾಗೈತ್ವಿ.
ಹಿರಿಯರಿಗೆ ಹೇಳ ಕೊಡ್ತೇನೆ ಅಂತ ನಾವ ಕರ್ಸಂಗಾರ ಅವನು ಕಳ್ಸೇ ಬಿಡು, ಕರ್ಸ್ರಿ, ಮಾತಾಡೇ ಕರ್ಸ್ರು ಏನಂತದ್ ನೋಡು.
ಹಾ ಹಾ ಕರ್ಸ್ಲಾ ಬೇ? ಹಾ ಆಯ್ತು ಸಿಗವ. ಹಾ ಸಿಗವ, ಬಂದೇ ಬಿಟ್ರ ನೋಡದ ಮೆಣಸು ಬಿಟ್ಲೆಲ್ಲ ಬಂದಾಗ ಅಲ್ಲಿ ಬರತ್ತಾರ ಅವ್ರ ಸ್ವಲ್ಪ ಹೇಳ್ಬಿಡ್ ನೀ ಅಷ್ಟ.
ಓ ಹಾ ಬಂದ್ರ ಕರ್ದ ಬಿಡ, ನೋಡ ಬಿಡೋನು.
ಹಾ ಹ್ಮ್ ಬಾ ಬಾ ಹನುಮಂತನ ಬಾ ಬಾ.
ಹ್ಮ್
ಬಂದ ಬಿಟ್ರ ನೋಡಿ ಸಿಗವ.
ಬಂದ್ರ ಹ್ಞೂ ಕರ್ದ ಬಿಡ, ಹಾಗೆ ಬಿಡ್ಲಿ.
ಹಾ ಅಷ್ಟ ಕೊಡಂತ ಅಷ್ಟೇ ಹೇಳ್ಬಿಟ್ಟಿ ಸಾಕು ನನಗೆ.
ಆತ ಆತು ಆತ ಆತು ಕೊಡ್ತು. ಆತು
ಬಂದ್ ನೋಡಿ ಸಿಗವ.
ಬಂದ್ರ ಬಂದ್ ಬರ್ರಿ,
ಏನ್ರಿ ಒಂದ್ ಲಕ್ಷ ರೂಪಾಯಿ ಕೊಡೋಣ್ರ?
ಕೊಡ್ರಿ ಲಕ್ಷ ರೂಪಾಯಿ ಕೊಡ್ರಿ ಕೊಡ್ರಿ.
ಕೊಡ್ರ ಮನಿಗ್ ಬಾರ, ಮನಿಗ್ ಬಾ, ಕೊಡ್ತೇನೆ ಬಾ.
ಬಾರೋ ರಾಜು ಬಾ. ಹೋಗ್ ಹೋಗ್ ಬಾ.
ಆಳುಗಳೆಲ್ಲಾರು ಬರಾಕತ್ತಾರ. ಏನೈತಿ ಅಮಾರ?
ಹೇಳಪ್ಪ,
ಮಾವಿನಕಾಯಿ ಇಳುವಾಕ ಗಾಡಿ ಮಾಡೇನ್ರಿ, ಹೊಳ್ಳಿ ಆಳು ಬರಾಕತ್ತಾವ್ರಿ.
ಯಾರದ ತೋಟಕ್ಕ ಬರತ್ತಿತ್ತ?
ಇದ ತೋಟ ಹೊಂದಿಸ್ಕೊಂಡೇನ ನಿನ್ನೆ.
ಯಾರ ಜೋಡಿ ಹೊಂದಿಸ್ಕೊಂಡಿನಿ?
ಆ ಆರಾಮದಿರಿ ಇಲ್ಲ ನೀವು?
ಯಾರ ಜೋಡಿ ಹೊಂದಿಸ್ಕೊಂಡಿ? ಯಾಕ
ನಿನ್ನೆ ಒಂದ್ ಲಕ್ಷ ರೂಪಾಯಿ ಕೊಡಂದವ್ರ ಯಾರ?
ಯಾರ್ದದ ರೊಕ್ಕ?
ನೀವ ಅಂದಿರಿ ಹೊಲ ಹೊಂದಿಸ್ಕೊಂಡಿದ್ದದ.
ಅವನ್ ರೊಕ್ಕ ನೀ ಕೊಡದಿತ್ತು, ಕೊಟ್ಟಿದ್ವಿ, ನನಗೇನು ವ್ಯವಹಾರ ಆಗೈತೆ?
ಅವನ್ ರೊಕ್ಕ ನಾ ಯಾಕೆ ಕೊಡೋದೈತ್ರಿ?
ಮತ್ತೆ ಯಾರು ಕೇಳಿ ನೀ ಕಾಲಿಟ್ಟಿ?
ಏ ಇದೇನ್ ಅನ್ಬೋದು ಇದಕ್ಕೆ? ನಿನ್ನೆರ ಒಂದ್ ಲಕ್ಷ ರೂಪಾಯಿ ನಿನ್ ಮುಂದೆ ಕೊಟ್ಟೈತಿ.
ಯಾರು ಕೇಳಿ ಕಾಲಿಟ್ಟಿನಿ? ಸರಿ ಸರಿ ಸರಿ,
ಎಲ್ಲಿ ಈಕೆನ್ ಮಗಳ ನಿನ್ನೆ ಅಲ್ರಿ, ನಿನ್ನೆ ಒಂದ್ ಲಕ್ಷ ಕೊಟ್ಟೈತಲ್ಲ.
ತಗಿ ತಗಿ. ಇಲ್ಲಿ ಕಾಲಿ ಮಾತಾಡ್ತೀರಿ, ಯಾರ್ಯಾರ ಬಂದು ಹೊಂದಿಸ್ಕೊಳಕ.
ಅಲ್ರಿ, ನೀವ ಒಂದ್ ಲಕ್ಷ ರೂಪಾಯಿ ಕೊಡುವಾಗ ಕೊಡಂದಿರಿ ಅಲ್ರಿ.
ಐ ಕೊಡಂದ್ರೆ ಅವ್ನ್ ಸಾಲ ನೀ ಬಂದೆ, ಅವ್ ಕೇಳ್ದ ನಾ ಕೊಡಂದೆ.
ಅವ್
ತೋಟ ಹೊಂದಿಸ್ಕೊಂಡದ್ದು ಬಿಟ್ಟದ್ದು ಮಾತಾಡಿದೇನ?
ಏನ್ ಮಗಳು, ಅವನ್ ಸಾಲ ನಾ ಯಾವ ಕೊಡದೈತ್ರಿ?
ಯಾವ ಕೊಡದೈತಿ, ಯಾವ ಕೊಡದೈತಿ? ಅವ್ರ ರೊಕ್ಕ ಕೊಡದಿತ್ತ ಎಲ್ಲಿ ಆಳ ತಗೊಂಡ್ ತೂರಾಕತ್ನಂದ್ರ ಹೊಚ್ಚಿರ್ನ ಬೇಕು.
ಏ ಆಗುದಿಲ್ಲ, ಆಳ್ ಬರ್ತಾವ, ಮಾವಿನಕಾಯಿ ಹರಿತಾವ್ರಿ. ಏ
ಯಾರ ಬಂದ್ರ ಬರ್ರಿ, ಹಾಕ ಬಿಡ್ತಾರ ನಿಮ್ಮನ್ನ.
ಏ ಹೆಣ್ಮಗಳ ಕೂಡ ಜಗಳ ಮಾಡ್ಬೇಕೈತಿ ನೀನು?
ಮಾತಾಡ್ತೀರ್ನ ಒಬ್ರಿಗೊಬ್ರು ಒಬ್ರಿಗೊಬ್ರು ದಾರಿ ಹೊಲ ಇದೆ, ನಾಟಕ ಮಾಡತ್ತೀರ್ನ. ಕರ್ಕೊಂಬ ಇಲ್ಲ ಅವನ್ನ ದಂಡ ಪಟ್ಟಿ ಹಿಡ್ ಕೊಡ್ತಾನ ಒಬ್ಬೊಬ್ಬ ಅವನ್ನ ಕೊಡ್ತಾನ ನೋಡ.
ಎಲ್ಲಾ ಹಣಿ ಮ್ಯಾ ಅಲ ಮಂಗ್ಯನ ಮಗನ ಹಣಿ ಮ್ಯಾಲೆ ಬರ್ತೇನೆ ನಿನ್ನ ಹಿರಿದವಳ ಹಡ.
ನಡೆ ನಡಿ ನಡೆ, ದಾಟ ದಾಟ ದಾಟೇ ಬಿಟ್ಟಿ.
ಏನ್ ಹೆಣ್ಮಗಳು ಹಂಗ ಹತ್ತೀನಿ ಮ್ಯಾಗ. ಲೇ ಅಪ್ಪಿ, ಅವ ಮಗ ಅವ್ರ ಅಟ್ಟ ಐತಲ್ಲಿ ಒಂದ್, ಆ ಅಟ್ಟದಾಗ ಇರ್ತಾನವ. ಆ ಮಗನ ಹುಡ್ಕ್ಯಾಡೆ ಬಿಡುಲ್ಲ ಅವನು. ಆ ಅಡ್ಡ ಕೊಡಿನಿ ಹೇಳ್ತಾನೆ.
ಎಷ್ಟು ದಬ್ಬ ಹಾಕ್ಬೇಕ, ಏನ್ ಮಾಡ್ಬೇಕ ನೋಡೋನ್ ತಡಿ, ವಿಚಾರ ಮಾಡ್ತಾನ. ಅವ್ನ ರಾಜುನ್ ಕರ್ಕೊಂಡ ಮೊನ್ನೆ ಒಬ್ಬನ ಹಾಕಿದ್ವಿ, ಇನ್ನೊಬ್ಬ ಯಾವನಾರ ಬಂದಂದ್ರ.
ಅದ್ರ ಬನ್ನಿ.
ಯಾಕ್ರಿ ಸಾವ್ಕಾರ, ಇಷ್ಟ್ಯಾಕ್ರ ಬಂದಿರಿ?
ಲೇ ಮಂಗ್ಯಾನ ಮಗನ, ಆ ಮಾವಿನ ತೋಟ ನನಗೆ ಲಪಡ ಮಾಡಿ ಒಂದಿರ್ತೀರಿ.
ಹಾ,
ಆ ಮುದುಕಿ ತೋಟ ತಂದು ನನಗೆ ಲಪಡ ಹಾಕ್ತೀರಿ.
ಯಾವಾಗ್ರಿ?
ಯಾಕೆ ಚಪ್ಪಲಿ ಹೊಡತ್ತೆ? ಹಾಕ್ರಿ ಹಾಕ್ರಿ.
ಇವ ಇಲ್ವ ಸಾವ್ಕಾರ, ತಪ್ಪ್ರಿ.
ತಾರಾಗ.